ಬಿಹಾರ ಸೋತ ಬಳಿಕ ಲಾಲು ಕುಟುಂಬದಲ್ಲೇ ಕೋಲಾಹಲವೇ ಉಂಟಾಗಿದೆ. ಇದೀಗ ಎರಡನೇ ಪುತ್ರಿ ಕೂಡ ಲಾಲು ಕುಟುಂಬದಿಂದ ಔಟ್ ಆಗಿದ್ದಾರೆ. ತೇಜ್ ಪ್ರತಾಪ್ ಯಾದವ್ ಆರಂಭದಲ್ಲಿ ಹೊರ ಬಂದಿದ್ರು. ಈಗ ಅದಾದ ಆರು ತಿಂಗಳಿಗೆ ರೋಹಿಣಿ ಅವ್ರನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ನೋಡಿ, ಯಾದವಿ ಕಲಹ ಇದು. ಲಾಲು ಪ್ರಸಾದ್ ಯಾದವ್ ಎಂಥ ಕುಟುಂಬ ರೀ. ಈಗ ನೋಡಿ ಎಲ್ಲ ಛಿದ್ರ ಛಿದ್ರ ಆಗ್ತಾ ಇದ್ದಾರೆ. ತೇಜ್ ಪ್ರತಾಪ್ ಯಾದವ್ರು ಕೂಡ ಹೊರಗೆ ಹಾಕ್ಬಿಟ್ರು ಮನೆಯಿಂದ, ಯಾವುದೋ ಮಹಿಳೆ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹೇಳಿ. ಅಕ್ಕನನ್ನೇ ಚಪ್ಪಲಿಂದ ಹೊಡೆದು ಹೊರ ಹಾಕಿದಾರಂತೆ ತೇಜಸ್ವಿ. ಲಾಲುಗೆ ಕಿಡ್ನಿ ದಾನವನ್ನೇ ಕೊಳಕು ಅಂತ ನಿಂದಿಸಿದ್ರು ತೇಜಸ್ವಿ. ಪಾಟ್ನಾದ ತಾಯಿ ಮನೆಯಿಂದ ಹೊರಬಿದ್ದಿದ್ದಾರೆ rohini acharya. ಲಾಲುಗೆ ಕಿಡ್ನಿ ದಾನವನ್ನೇ ಕೊಳಕು ಅಂತ ತೇಜಸ್ವಿ ಅವರು ನಿಂದಿಸಿದಾರಂತೆ. ಇನ್ನು ತಾಯಿ ಮನೆಯಿಂದ rohini acharya ಅವರನ್ನು ಹೊರದಬ್ಬಿದಾರಂತೆ. ರಾತ್ರೋರಾತ್ರಿ ತಾಯಿ ಮನೆಯಿಂದ ಅಳುತ್ತಾ ಹೊರಬಂದಿದ್ದಾರೆ ರೋಹಿಣಿ. ಇವತ್ತು ಭಾವನಾತ್ಮಕವಾದಂಥ ಪೋಸ್ಟ್ ಹಾಕಿದ್ದಾರೆ, ನೋಡ್ತಾ ಇದ್ದೀವಿ, ಹಂಚ್ಕೊಂಡಿದ್ದಾರೆ ಅವ್ರಿಗಾದಂಥ ನೋವನ್ನು. ಬಿಹಾರದ ಜನರಿಗೆ ಮನವಿ ಮಾಡ್ಕೊಂಡಿದ್ದಾರೆ, ರಾಜಕೀಯವನ್ನೇ ತೊರೆಯೋದಾಗಿ ಪೋಸ್ಟ್ ಮಾಡಿದ್ದಾರೆ ರೋಹಿಣಿ. ನನ್ನಂಥ ಮಗಳು ಯಾರಿಗೂ ಬೇಡ, ಕೋಟ್ಯಾಂತರ ರೂಪಾಯಿ ತೆಗೆದುಕೊಂಡು ಕಿಡ್ನಿ ದಾನ ಮಾಡಿದ್ದೆ, ಎಲೆಕ್ಷನ್ ಟಿಕೆಟ್ ಖರೀದಿ ಮಾಡಿದ ನಂತರ ಕಿಡ್ನಿ ಕೊಟ್ಟಿದ್ದೆ, ನಮ್ಮ ತಂದೆಗೆ ನಿನ್ನ ಕೊಳಕು ಮೂತ್ರಪಿಂಡ ಕಸಿ ಮಾಡಿಸಿದ್ದಿ, ನಮ್ಮ ಮನೆ ಬಿಟ್ಟು ತೊಲಗು ಅಂತ ಚಪ್ಪಲಿ ಎತ್ತಿದ್ರಂತೆ tejashwi yadav. ನೋಡಿ, tejashwi yadav ಹಿಂಗೆ ಮಾಡಿಬಿಟ್ರಾ, ಮಾಜಿ D C M, R J D ಮುಖ್ಯಸ್ಥರು. ನೋಡಿ, ಎಲ್ಲರ ಮನೆ ದೋಸೆ ತೂತೆ ಅನ್ನೋದಕ್ಕೆ ಕಾರಣ ಏನು ದೊಡ್ಡ ಕುಟುಂಬ, ರಾಜಕೀಯ ಕುಟುಂಬ, ಅವರೇ ಬರ್ಕೊಂಡಿರೋದು ಇದು. rohini acharya ಅವರು, ನನ್ನ ತಮ್ಮ ನಡವಳಿಕೆಯಿಂದ ನನಗೆ ತೀವ್ರ ಅವಮಾನವಾಗಿದೆ, ಪಟ್ನಾದಲ್ಲಿನ ತಾಯಿ ಮನೆಯಿಂದ ಹೊರ ಬಂದಿದ್ದೆ ನಾನು, ಈಗ ನಾನು ಅನಾಥ ಆಗಿದ್ದೇನೆ, ನನಗೆ ಯಾರೂ ಇಲ್ಲ, ಕಿಡ್ನಿ ಕೊಡುವ ಮುನ್ನ ನನ್ನ ಗಂಡ, ಅತ್ತೆ,